ಈಗ ಆರು ವರ್ಷದ ಹಿಂದೆ ಭಾಳ ದುಸ್ಥಿತಿಯಲ್ಲಿತ್ತು ದೇವಸ್ಥಾನ. ಇದು ಏನು ಅಂದರೆ ದನಕರುಗಳ ಕೊಟ್ಟಿಗೆ ಥರ ಮಾರ್ಪಾಡಾಗಿತ್ತು. ಇತ್ತೀಚೆಗೆ ನಮ್ಮ ಸಿ ಟಿ ರವಿಯವರು ಪ್ರವಾಸೋದ್ಯಮ ಇಲಾಖೆಯ ಸಚಿವರಾಗಿದ್ದಾಗ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅಂತ ಹಣ ಬಿಡುಗಡೆ ಮಾಡಿ ಶ್ರೀ ಧರ್ಮೋತ್ಥಾನ ಟ್ರಸ್ಟ್ನವರೇ ಮಾಡಬೇಕು ಅಂತೇಳಿ ಅದನ್ನು ಅವ್ರಿಗೆ ವಹಿಸಿದಾಗ ಅವರು ಬಂದು ಭಾಳ ಅಚ್ಚುಕಟ್ಟಾಗಿ ಇವತ್ತು ಈ ಸ್ಥಿತಿಯಲ್ಲಿ ದೇವಸ್ಥಾನ ಇದೆ.
ನಮಸ್ಕಾರ ಸ್ನೇಹಿತರೆ, Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕಿನ ಅಂಬಳೆ ಇಲ್ಲಿನ ದೇವಸ್ಥಾನಗಳಿಗೆ ಪ್ರಸಿದ್ಧಿ. ಅದರಲ್ಲೂ ಹೊಯ್ಸಳ ದೇವಸ್ಥಾನಗಳಿಗೆ ತುಂಬ ಪ್ರಸಿದ್ಧಿಯಾಗಿದೆ. ಈ ಊರು ಏರ್ ಕೃಷ್ಣಶಾಸ್ತ್ರಿಗಳ ಜನ್ಮಸ್ಥಳ ಕೂಡ ಹೌದು. ಅಂತಹ ಮಹಾನ್ ವ್ಯಕ್ತಿಗಳು ಜನಿಸಿದಂತಹ ಇಂಥ ಊರಲ್ಲಿ ಒಂದು ದೇವಸ್ಥಾನ ಚನ್ನಕೇಶವ ದೇವಸ್ಥಾನ. ಕೆಲವೇ ವರ್ಷಗಳ ಮುಂಚೆ ನಾನು ಈ ಊರಿಗೆ ಭೇಟಿ ಕೊಟ್ಟಿದ್ದೆ. ಆವಾಗ ಎಂಥ ದುಸ್ಥಿತಿನಲ್ಲಿತ್ತು ಅಂತ ಹೇಳಿದ್ರೆ, ಅದು ಫೋಟೋ ಹಾಕ್ತೀನಿ ನಾನು ಇಲ್ಲಿ. ತುಂಬ ದುಸ್ಥಿತಿನಲ್ಲಿತ್ತು ದೇವಸ್ಥಾನ. ಸ್ನೇಹಿತರೆ, ಈ ಅಂಬಳೆ ಹೊಯ್ಸಳರ ಕಾಲಕ್ಕೆ ತುಂಬ ಪ್ರಸಿದ್ಧವಾಗಿದ್ದಂಥ ಒಂದು ಊರು. ಚಿಕ್ಕಮಗಳೂರಿಂದ ನಾವು ಬೇಲೂರಿಗೆ ಹೋಗ್ಬೇಕಾದ್ರೆ ನಮಗೆ ಆ ದಾರಿನಲ್ಲಿ ಹಿರೇಮಗಳೂರು ಆದಮೇಲೆ ನಮಗೆ ಈ ಅಂಬಳೆ ಅನ್ನೋ ಒಂದು ಊರು ಸಿಗುತ್ತೆ. ನೋಡಿ, ನಾನು ಹೇಳ್ತಿದ್ದೆ ಆವಾಗಲೇ, ಕೆಲವೇ ವರ್ಷಗಳ ಹಿಂದೆ ನಾನು ಇಲ್ಲಿ ಬಂದಿದ್ದೆ ದೇವಸ್ಥಾನಕ್ಕೆ ಅಂತ. ಆಗ ತುಂಬ ದುಸ್ಥಿತಿನಲ್ಲಿತ್ತು ದೇವಸ್ಥಾನ. ನೋಡಿ, ಈ ಎರಡು ಶಾಸನ ಈಗ ಜೀರ್ಣೋದ್ಧಾರ ಆಗಿರೋ ಈ ದೇವಸ್ಥಾನದ ಮುಂಭಾಗ ಇತ್ತು. ಈಗ ನೀವೇನು ಮುಂಭಾಗದಲ್ಲಿ ಎರಡು ಕಂಬ ನೋಡ್ತಿದ್ದೀರಲ್ಲ, ಮುಖಮಂಟಪ, ಅದು ಹೊಸದಾಗಿ ಸೇರಿಸಿರುವಂಥದ್ದು. ಈ ಎರಡು ಶಾಸನ ಬಾಗಿಲ ಹತ್ರ ಎರಡು ಕಡೆ ಇತ್ತು ಕೆಳಗಡೆಗೆ. ಇಲ್ಲಿ ನಾನು ಬಂದಾಗ ಏನಾಗಿತ್ತು ಅಂದರೆ, ಈ ಎರಡೂ ಶಾಸನಕ್ಕೆ ಒಂದು ಕಡೆ ಎಮ್ಮೆ, ಇನ್ನೊಂದು ಕಡೆ ಹಸು ಕಟ್ಟಿದ್ರು. ಸೊ ಅಂಥ ಸ್ಥಿತಿನಲ್ಲಿ ಎರಡು ಶಾಸನ ನಾನು ನೋಡಿದ್ದೆ. ಅಲ್ಲಿ ಒಬ್ಬರು ರೈತರು ಕೂತಿದ್ರು, ಅವ್ರು ಕೇಳಿದೆ, ಏನು ಸ್ವಾಮಿ ಈ ಥರ ಹಸು ಎಮ್ಮೆ ಕಟ್ಟಿದಿರಲ್ಲ ಶಾಸನಕ್ಕೆ, ಇದೊಂಥ ದೇವಸ್ಥಾನ ಇದು ಅಂತ. ಅವರು ಏನು ತೊಂದರೆ ಇಲ್ಲ ಸ್ವಾಮಿ, ಸಾಯಂಕಾಲ ಆದರೆ ಒಳಗಡೆ ಬಿಟ್ಬಿಡ್ತೀನಿ ನಾನು, ಒಳಗಡೆ ಕಟ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಅಂಥ ಸ್ಥಿತಿನಲ್ಲಿ ಈ ಒಂದು ದೇವಸ್ಥಾನ ಇತ್ತು. ಸೊ ಇವಾಗ ತುಂಬ ವ್ಯವಸ್ಥಿತವಾಗಿ ಜೀರ್ಣೋದ್ಧಾರ ಆಗಿದೆ. ಮತ್ತು ಇಲ್ಲಿ ನೆಲ ಕೂಡ ತುಂಬ ಡೌನ್ ಇತ್ತು, ತುಂಬ ಆಳ ಇತ್ತು ಇಲ್ಲಿ. ಅದಕ್ಕೆಲ್ಲ ಮಣ್ಣನ್ನು ತುಂಬಿ ಈ ರೀತಿಯಾಗಿ ನೀಟಾಗಿ ಒಂದು ವೇದಿಕೆ ಥರ ಮಾಡಿದ್ದಾರೆ. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಇದನ್ನು ಜೀರ್ಣೋದ್ಧಾರ ಮಾಡಿರೋದು. ಈ ದೇವಸ್ಥಾನ ಜೀರ್ಣೋದ್ಧಾರ ಆಗೋಕ್ಕೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಧನ ಸಹಾಯ ಮಾಡಿದರು. ಆದರೆ ಇದನ್ನು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದು ಅಂದರೆ ಇಂಜಿನಿಯರ್ಸು, ಕೆಲಸದವರು ಇದೆಲ್ಲ ಮಾಡಿದ್ದು ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ನವರು. ಯಾಕಂದರೆ ಅವರು ತುಂಬ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ಅವ್ರ ಹತ್ರ ತುಂಬ ಎಕ್ಸ್ಪರ್ಟ್ಸ್ ಇದ್ದಾರೆ. ಅಂದರೆ ಮೂಲ ಸ್ವರೂಪವನ್ನು ಉಳಿಸ್ಕೊಂಡು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ನಾನು ಕೆಲವು ವರ್ಷಗಳ ಹಿಂದೆ ನೋಡಿದ್ದಕ್ಕೂ ಇವತ್ತು ನೋಡಿದ್ದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈಗ ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಆಗಿದೆ. ಸೊ ಹಿಂಭಾಗ ಎಲ್ಲ ಈಗ ಸ್ವಲ್ಪ ಗಿಡ ಬೆಳ್ಕೊಂಡಿದೆ, ಅದಕ್ಕೆ ಕ್ಲಿಯರ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ಸೊ ದೇವಸ್ಥಾನ ಹೇಗಿದೆ ಅಂದರೆ, ಇದು ಗ್ರಾನೈಟ್ ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂಥದ್ದು. ಹೊಯ್ಸಳರ ಕಾಲದ್ದೇ ಆದರೂ ಕೂಡ ಇಲ್ಲಿ ಬಳಪದ ಕಲ್ಲನ್ನು ಬಳಸಿಲ್ಲ ಅವರು. ಸೊ ಗ್ರಾನೈಟ್ ಕಲ್ಲನ್ನು ಬಳಸಿ ನಿರ್ಮಾಣ ಮಾಡಿರುವಂಥದ್ದು. ಸೊ ನಾವೀಗ ನೋಡ್ತಾ ಇರೋದು ನವರಂಗ ಭಾಗದ ಹೊರಭಾಗ. ಸೊ ಹೊರಭಾಗ ನೋಡ್ತಾ ಇದ್ದೀರಾ. ಹೊರಭಾಗದಲ್ಲಿ ಗೋಡೆಗಳ ಮೇಲೆ ಅಲ್ಲಲ್ಲಿ ಕುಡ್ಯ ಸ್ತಂಭಗಳು ಅಂತ ಕರಿತೀವಿ, ಆ ಕುಡ್ಯ ಸ್ತಂಭಗಳ ರಚನೆ ಇದೆ. ಇದು ಅಧಿಷ್ಠಾನ. ಸೊ ಈಗ ಇತ್ತೀಚೆಗೆ ಮುಂದಕ್ಕೆ ಮುಖಮಂಟಪ ಅಂತ ಒಂದು ಸೇರಿಸಿದ್ದಾರೆ.
ಸೊ ಇದು ಮೊದಲು ಇರಲಿಲ್ಲ ಇದು. ಸೊ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ನೋಡಿ, ಈ ದೇವಸ್ಥಾನದ ಇತಿಹಾಸವನ್ನು ನೋಡಬೇಕಾದ್ರೆ ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೆಂಟರಲ್ಲಿ ಎರಡನೇ ಬಲ್ಲಾಳನ ಆಳ್ವಿಕೆಯಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಲ್ಪಡ್ತು. ಈ ದೇವಸ್ಥಾನ ಕಟ್ಟಿದ ಮೇಲೆ ಇಲ್ಲಿನ ಕೇಶವ ದೇವರಿಗೆ ಈ ವೀರಬಲ್ಲಾಳ ಏನು ಮಾಡ್ತಾನೆ, ದೇವಳಿಗೆ ನಾಡು ಅಂದರೆ ಈ ಭಾಗವನ್ನು ದೇವಳಿಗೆ ನಾಡು ಅಂತ ಕರೀತಾ ಇದ್ರು. ಆ ನಾಡಿನ ನಲ್ಲೂರನ್ನು ಈ ಒಂದು ದೇವಸ್ಥಾನಕ್ಕೆ ದಾನವಾಗಿ ಕೊಡ್ತಾನೆ. ಸೊ ಅಂಥ ಒಂದು ದೇವಸ್ಥಾನ ಇಲ್ಲಿನ ವೇಣುಗೋಪಾಲ ದೇವಸ್ಥಾನ. ನೋಡಿ, ಈಗ ನೀವು ನೋಡ್ತಾ ಇರೋದು ನವರಂಗ ಭಾಗ. ಸೊ ಈ ಕಲ್ಲುಗಳೆಲ್ಲ ಗ್ರಾನೈಟ್ ಕಲ್ಲುಗಳು, ಸಿಲಿಂಡರ್ ಸಿಲಿಂಡರ್ ಆಕಾರದಲ್ಲಿರುವಂಥ ಗ್ರಾನೈಟ್ ಕ ಕಂಬಗಳಿದು. ಸೊ ಒಟ್ಟು ನಾಲ್ಕು ಕಂಬಗಳಿದೆ. ಈ ನಾಲ್ಕು ಕಂಬಗಳಿಂದ ಒಳಭಾಗಕ್ಕೆ ನಮಗೆ ಶುಕನಾಸ ಮತ್ತು ಗರ್ಭಗುಡಿ. ನೋಡಿ, ಗರ್ಭಗುಡಿಯಲ್ಲಿ ಮೂರ್ತಿ ಇನ್ನೂ ಲೋಕಾರ್ಪಣೆ ಆಗಲಿಲ್ಲ. ಸೊ ಅದರಿಂದ ಪೂಜೆಗಳೇನು ನಡೀತಾ ಇಲ್ಲ. ಸೊ ಲೋಕಾರ್ಪಣೆ ಆದಮೇಲೆ ಇಲ್ಲಿ ಪೂಜೆಗಳನ್ನು ಶುರು ಮಾಡ್ತಾರೆ. ನೋಡಿ, ಇದು ಕೇಶವನ ಮೂರ್ತಿ. ಮೊದಲು ತುಂಬ ಏನೋ ಕಳೆ ಕಳೆಗುಂದಿತ್ತು. ಅಂದರೆ ನಿತ್ಯ ಪೂಜೆಗಳಿಲ್ಲದೆ, ಅಭಿಷೇಕ ಇಲ್ಲದೆ, ಕಳೆನೇ ಇರಲಿಲ್ಲ ದೇವರಿಗೆ. ಸೊ ಈಗ ಜೀರ್ಣೋದ್ಧಾರ ಆದಮೇಲೆ ಸೊ ದೇವರಿಗೆ ಏನೋ ಕ ಚೆನ್ನಾಗಿ ಮಾಡಿದ್ದಾರೆ, ಈಗ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ವಜ್ರಲೇಪ ವಜ್ರಲೇಪನ ಮಾಡಿರೋದ್ರಿಂದ ಈಗ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ನೋಡಿ, ಈ ಕೇಶವನ ಕೈಯಲ್ಲಿ ಕಮಲ ಇದೆ, ಪದ್ಮ. ಆ ಪದ್ಮ ಮುರಿದೋಗಿತ್ತು. ಸೊ ಅದು ಕೂಡ ಯಾರ್ದೋ ಮನೇಲಿ ಸಿಕ್ಕಿದ್ರಿಂದ ಮತ್ತೆ ತಂದು ಅದನ್ನು ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಸೊ ಮೊದಲ ಥರನೇ ಜೋಡಿಸಿದ್ದಾರೆ. ನಾವು ನೋಡಿ, ಕೇಶವ ಅಂದರೆ ಸುಮಾರು ಎರಡು ಅಡಿ ಹತ್ರ ಪೀಠ, ಗರುಡನ ಪೀಠ. ಆ ಪೀಠದ ಮೇಲೆ ನಿಂತಿರುವಂಥ ಕೇಶವ ಸುಮಾರು ಒಂದು ಐದು ಅಡಿ ಹತ್ರ ಕೇಶವ. ಸೊ ಕೇಶವ ಅಂತ ಹೇಗೆ ಹೇಳ್ತೀವಿ ಅಂತ ಹೇಳಿದ್ರೆ, ಆ ಹಿಡ್ಕೊಂಡಿರುವಂಥ ಆಯುಧಗಳ ಆಧಾರದ ಮೇಲೆ ನಾವು ಕೇಶವ ಅಂತ ಹೇಳ್ತೇವೆ. ನೋಡಿ, ಕೈಗಳಲ್ಲಿ ಪದ್ಮ, ಶಂಖ, ಚಕ್ರ ಮತ್ತು ಗದೆ, ಈ ನಾಲ್ಕು ಆಯುಧಗಳು ಈ ರೀತಿಯಲ್ಲಿದ್ದರೆ ನಾವು ಅದನ್ನು ಕೇಶವ ಅಂತ ಹೇಳ್ತೇವೆ. ಮತ್ತು ಮಕರ ತೋರಣದಲ್ಲಿ ನಾವು ದಶಾವತಾರದ ಕೆತ್ತನೆಗಳು ಕೂಡ ನೋಡ್ಬೋದು. ಈಗ ಹತ್ರ ಹೋಗಿ ನೋಡೋಣ. ನೋಡಿ, ಹತ್ತಿರದಿಂದ ಗಮನಿಸ್ತಿದ್ದೀರಾ, ಇಲ್ಲಿ ನಾವು ದಶಾವತಾರದ ಕೆತ್ತನೆಗಳನ್ನು ನೋಡ್ಬೋದು. ಕೂರ್ಮ, ಮತ್ಸ್ಯ, ಕೂರ್ಮ, ವಾಮನ, ನರಸಿಂಹ, ಪರಶುರಾಮ, ಸೊ ರಾಮ, ಹೀಗೆ ರಾಮ, ಬಲರಾಮ, ಕೃಷ್ಣ, ಬುದ್ಧ, ಕಲ್ಕಿ, ಈ ರೀತಿಯಾಗಿ ನಾವು ವಿಷ್ಣುವಿನ ದಶಾವತಾರಗಳನ್ನು ನೋಡ್ತೇವೆ. ನೋಡಿ, ವಜ್ರಲೇಪನ ಮಾಡಿರೋದ್ರಿಂದ ವಿಗ್ರಹ ತುಂಬ ಕಳೆಯಿಂದ ಹೊಳಿತಾ ಇದೆ. ಮೊದಲು ತುಂಬ ಕಳೆಗುಂದಿತ್ತು, ಈಗ ಒಳ್ಳೆ ಕಳೆ ಇದೆ. ಎಷ್ಟು ಅದ್ಭುತವಾಗಿ ಈ ವಿಗ್ರಹ ಈಗ ಕಾಣಿಸ್ತಾ ಇದೆ. ಸ್ನೇಹಿತರೆ, ಈ ಊರಲ್ಲಿ ಚನ್ನಕೇಶವ ಅಲ್ಲದೇನೆ ಲೋಕೇಶ್ವರ, ಬಿಟ್ಟೇಶ್ವರ, ನಕರೇಶ್ವರ, ಹರಿಹರ, ಆಚೇಶ್ವರ, ಗವರೇಶ್ವರ, ಗಂಗೇಶ್ವರ, ಚಿತ್ತೇಶ್ವರ, ತೆಲ್ಲಿಗೇಶ್ವರ, ಕಮಟೇಶ್ವರ ಮತ್ತು ಎರಡು ಜೈನ ಬಸದಿಗಳು ನಿರ್ಮಾಣ ಆಗಿದ್ದಾಗೆ ನಮಗೆ ಇಲ್ಲಿನ ಶಾಸನಗಳಿಂದ ತಿಳಿಯುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇದ್ರೆ ಎರಡು ಶಾಸನಗಳು. ಸೊ ಇಷ್ಟೊಂದು ದೇವಸ್ಥಾನಗಳು ಈ ಒಂದು ಊರಲ್ಲಿ ನಿರ್ಮಾಣ ಆಗಿದ್ದು, ಆದರೆ ಈಗ ಉಳಿದಿರುವಂಥದ್ದು ಕೇವಲ ಎರಡು ಮೂರು ದೇವಸ್ಥಾನಗಳು ಮಾತ್ರ.
ಅದರಲ್ಲಿ ಒಂದು ಚನ್ನಕೇಶವ, ಇನ್ನೊಂದು ವೇಣುಗೋಪಾಲ, ಇನ್ನೊಂದು ಲೋಕೇಶ್ವರ, ಮತ್ತು ಕೆರೆ ಹತ್ರ ಒಂದು ಈಶ್ವರನ ದೇವಸ್ಥಾನ ಇದೆ. ಸೊ ಇಷ್ಟು ದೇವಸ್ಥಾನಗಳು, ವಿಶ್ವನಾಥ, ಸೊ ವಿಶ್ವನಾಥ ಸೊ ಇಷ್ಟು ದೇವಸ್ಥಾನಗಳು ಇವತ್ತು ವೇಣುಗೋಪಾಲ, ಲೋಕೇಶ್ವರ, ವಿಶ್ವನಾಥ ಮತ್ತು ಚನ್ನಕೇಶವ, ದೇವಿರಮ್ಮ. ಸೊ ಇಷ್ಟು ದೇವಸ್ಥಾನಗಳು ಇವತ್ತು ಇಲ್ಲಿ ಉಳ್ಕೊಂಡಿದ್ದಾವೆ. ಸೊ ಮಿಕ್ಕಿದ ದೇವಸ್ಥಾನಗಳು ನಮಗೆ ಕುರುಹು ಕೂಡ ಇಲ್ಲದಾಗೆ ನಾಮಾವಶೇಷ ಆಗೋಗಿದ್ದಾವೆ. ಸೊ ದೇವಸ್ಥಾನದ ಒಳಭಾಗ ನೋಡಿದ್ರಿ. ಸೊ ಹೊರಭಾಗವನ್ನು ನೋಡೋಣ. ಹೊರಭಾಗ ಕೂಡ ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ಮೊದಲು ಇದ್ದಿದ್ದಂಥ ಏನು ಶಿಖರ, ಮೂಲ ಶಿಖರ ಹೊರಟೋಗಿತ್ತು. ಸೊ ಈಗ ಇಟ್ಟಿಗೆಗಳಿಂದ ಒಂದು ಕಾಂಕ್ರೀಟಿಂದ ಶಿಖರವನ್ನು ಮಾಡಿದ್ದಾರೆ. ಸೊ ಈ ಭಾಗದಲ್ಲಿ ಕೂಡ ನಾವು ಕುಡ್ಯ ಸ್ತಂಭಗಳನ್ನು ನೋಡಬಹುದು. ಸೊ ಹಿಂಭಾಗಕ್ಕೆ ಗರ್ಭಗುಡಿ ನೋಡಿ, ಇದು ಗರ್ಭಗುಡಿ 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 ಮೇಲಕ್ಕೆ ಹೊಸದಾಗಿ ಶಿಖರವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಮೊದಲು ತುಂಬ ದುಸ್ಥಿತಿನಲ್ಲಿತ್ತು. ಹಿಂಭಾಗಕ್ಕೆ ಈ ರೀತಿಯಾಗಿ ಏನು ಕಾಂಪೌಂಡ್ ಇರಲಿಲ್ಲ. ಹಿಂಭಾಗಕ್ಕೆ ಇಲ್ಲೆಲ್ಲ ಗಾಡಿಗಳನ್ನು ನಿಲ್ಲಿಸ್ತಾ ಇದ್ರು ಅಂತ ಒಂದು ಸ್ಥಿತಿನಲ್ಲಿ ದೇವಸ್ಥಾನ ಇತ್ತು. ಸೊ ಈಗ ಚೆನ್ನಾಗಿ ಮೇಂಟೈನ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇಲಾಖೆಗೆ, ಧರ್ಮಸ್ಥಳ ಟ್ರಸ್ಟ್ಗೆ, ಗ್ರಾಮಸ್ಥರಿಗೆಲ್ಲ ನಾವು ಧನ್ಯವಾದಗಳನ್ನ ಅರ್ಪಿಸೋಣ. ಆದರೆ ಇನ್ನೂ ಸ್ವಲ್ಪ ಇಲ್ಲಿನ ಒಂದು ಏನು ಗಿಡಗಳನ್ನೆಲ್ಲ ತೆಗೆದು ಇನ್ನೂ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿದೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮೇಂಟೈನ್ ಮೇಂಟೆನೆನ್ಸ್ ಮಾಡಿ ಇಟ್ಕೊಂಡ್ರೆ ಮತ್ತು ಆದಷ್ಟು ಬೇಗ ಈ ದೇವಸ್ಥಾನದ ಏನು ಮೂರ್ತಿಯನ್ನು ಲೋಕಾರ್ಪಣೆ ಮಾಡಿದ್ರೆ ಸೊ ಆ ಮೂರ್ತಿಗೂ ಒಂದು ಬೆಲೆ ಸಿಕ್ಕಂತಾಗುತ್ತೆ ಮತ್ತು ಜೀರ್ಣೋದ್ಧಾರ ಮಾಡಿದ್ದಕ್ಕೂ ಕೂಡ ಒಂದು ಸಾರ್ಥಕತೆ ಆಗುತ್ತೆ. ಸೊ ಅದಕ್ಕೆ ಈ ಊರಿನವರೆಲ್ಲರೂ ಸಹಕಾರ ಕೊಟ್ಟು ಮೂರ್ತಿಯ ಒಂದು ಲೋಕಾರ್ಪಣೆ ಮಾಡಿ ಇಲ್ಲಿ ನಿತ್ಯ ಪೂಜೆಗಳು ನಡೆಯುವಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಸ್ನೇಹಿತರೆ, ಅಂಬಳೆ ಗ್ರಾಮಸ್ಥರಾದಂಥ ಶ್ರೀ ಬಸವರಾಜಪ್ಪನವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಾನು ಕೆಲವೇ ವರ್ಷಗಳ ಮುಂಚೆ ನೋಡಿದ ದೇವಸ್ಥಾನಕ್ಕೂ ಮತ್ತು ಇವಾಗ ನೋಡ್ತಾ ಇರೋ ದೇವಸ್ಥಾನಕ್ಕೂ ತುಂಬಾ ವ್ಯತ್ಯಾಸ ಇದೆ. ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಸರ್, ಈ ದೇವಸ್ಥಾನದ ಬಗ್ಗೆ ಮತ್ತು ಈ ದೇವಸ್ಥಾನದಲ್ಲಿ ಯಾಕೆ ಇನ್ನೂ ಮೂರ್ತಿ ಲೋಕಾರ್ಪಣೆ ಆಗಿಲ್ಲ, ಪೂಜೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ನೀವು ಕಳೆದ ಹದಿನೈದು ವರ್ಷ ಅಂತ ಹೇಳ್ತಾ ಇದ್ದೀರಿ, ಆರು ವರ್ಷದ ಹಿಂದೆ ಬಂದಿದ್ದೆ ಅಂತ ಹೇಳ್ತೀರಿ.
ಆರು ಆರು ವರ್ಷದಿಂದ.
ಈಗ ಆರು ವರ್ಷದ ಹಿಂದೆ ಭಾಳ ದುಸ್ಥಿತಿಯಲ್ಲಿತ್ತು ದೇವಸ್ಥಾನ. ಇದು ಏನು ಅಂದರೆ ದನಕರುಗಳ ಕೊಟ್ಟಿಗೆ ಥರ ಮಾರ್ಪಾಡಾಗಿತ್ತು. ಇತ್ತೀಚೆಗೆ ನಮ್ಮ ಸಿ ಟಿ ರವಿಯವರು ಪ್ರವಾಸೋದ್ಯಮ ಇಲಾಖೆಯ ಸಚಿವರಾಗಿದ್ದಾಗ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅಂತ ಹಣ ಬಿಡುಗಡೆ ಮಾಡಿ ಶ್ರೀ ಧರ್ಮೋತ್ಥಾನ ಟ್ರಸ್ಟ್ನವರೇ ಮಾಡಬೇಕು ಅಂತೇಳಿ ಅದನ್ನು ಅವ್ರಿಗೆ ವಹಿಸಿದಾಗ ಅವರು ಬಂದು ಭಾಳ ಅಚ್ಚುಕಟ್ಟಾಗಿ ಇವತ್ತು ಈ ಸ್ಥಿತಿಯಲ್ಲಿ ದೇವಸ್ಥಾನ ಇದೆ. ಇದು ದೇವಸ್ಥಾನ ಲೋಕಾರ್ಪಣೆ ಸ್ವಲ್ಪ ತಡವಾಗಿದೆ. ಕಾರಣ, ಆ ದೇವಸ್ಥಾನದ ಒಳಗಡೆ ಭಾಗದಲ್ಲಿರುವ ಮೂರ್ತಿ ಬಲಕೈ ಬಲಗಡೆ ಒಂದು ಇದು ಕೈಯಿನ ಇದು ಒಂದು ಅಭಿಯಾಗಿತ್ತು. ಅದು ಕೆಲ ಕಾ ಆನಂತರ ನಾವು ಹುಡುಕಿದಾಗ ಯಾರ್ದೋ ಒಂದು ಮನೆಯಲ್ಲಿ ಅದು ಸಿಕ್ತು. ಅದು ಸಿಕ್ಕಿದಾಗ ಅದನ್ನು ತಂದು ಕೈ ಜೋಡಣೆ ಮಾಡಿದ್ದಾರೆ. ಕೈ ಜೋಡಣೆ ಮಾಡಿರೋದು ಯಾರಿಗೂ ಗೊತ್ತಾಗಲ್ಲ, ಆ ರೀತಿ ಜೋಡಣೆ ಆಗಿದೆ. ಆಮೇಲೆ ವಜ್ರಲೇಪನ ಕೂಡ ಆಗಿದೆ. ಅದು ಅಭಿಯಾಗಿದ್ರಿಂದ ಅದು ಅದೇ ಪ್ರಕಾರವಾಗಿ ಒಂದು ಸಣ್ಣ ಮೂರ್ತಿ ಮಾಡಿ ಅದನ್ನ ಜೀರ್ಣೋದ್ಧಾರ ಮಾಡಿ ಲೋಕಾರ್ಪಣೆ ಮಾಡಬೇಕು ಅಂತೇಳಿ ಗ್ರಾಮಸ್ಥರ ಅಭಿಪ್ರಾಯ ಇರೋದ್ರಿಂದ ಸ್ವಲ್ಪ ಇದು ಲೋಕಾರ್ಪಣೆ ತಡವಾಗಿದೆ. ಆದಷ್ಟು ಬೇಗ ಇದನ್ನ ಗ್ರಾಮಸ್ಥರು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಖಂಡಿತ ಸರ್, ಒಂದು ಏನೋ ನಶಿಸಿ ಹೋಗ್ತಾ ಇದ್ದ ಒಂದು ದೇವಸ್ಥಾನನ ಉಳಿಸ್ಕೊಂಡಿದ್ದೀರಾ, ಇಷ್ಟು ತುಂಬ ಚೆನ್ನಾಗಿ ಉಳಿಸ್ಕೊಂಡಿದ್ದೀರಾ. ಬೇರೆ ಊರವರಿಗೆಲ್ಲ ಮಾದರಿ ಅಂತಲೇ ಹೇಳ್ಬೋದು. ಸೊ ಊರವರೆಲ್ಲರೂ ಒಂದು ಅಭಿಪ್ರಾಯಕ್ಕೆ ಬಂದು ಆದಷ್ಟು ಬೇಗ ವಿಗ್ರಹಕ್ಕೆ ಒಂದು ಲೋಕಾರ್ಪಣೆಯನ್ನು ಮಾಡಿ ಪೂಜೆ ನಿತ್ಯ ಪೂಜೆಗಳು ನಡೆಯೋ ಥರ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ ಸರ್.
ಆಯಿತು, ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಅಂಬಳೆ ಗ್ರಾಮದ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ. ದೇವಾಲಯಗಳ ಊರು ಅಂಬಳೆ. ನೀವು ಚಿಕ್ಕಮಗಳೂರಿಗೆ ಏನಾದರೂ ಬಂದರೆ ಬರೀ ರೆಸಾರ್ಟು, ಹೋಮ್ ಸ್ಟೇ ಸುತ್ತಾಡೋಕ್ಕೆ ಮಾತ್ರ ಬರಬೇಡಿ. ದೇವಸ್ಥಾನಗಳು ದೇವಸ್ಥಾನಗಳು ಕೂಡ ಸ್ವಲ್ಪ ನೋಡಿ. ಹಿರೇಮಗಳೂರಿನಲ್ಲಿ ಕೋದಂಡರಾಮಸ್ವಾಮಿ ದೇವಸ್ಥಾನ ಇದೆ. ಚಿಕ್ಕಮಗಳೂರು ಟೌನಲ್ಲೇ ಸ್ವಲ್ಪ ದೇವಸ್ಥಾನಗಳಿದ್ದಾವೆ. ಸುತ್ತಮುತ್ತ ಮತ್ತಾವರ, ಇಂದಾವರ, ಉಪ್ಪವಳ್ಳಿ, ಹುಣಸವಳ್ಳಿ, ಸಿಂದಗೆರೆ, ಮತ್ತು ಬ್ರ ಬ್ರಹ್ಮಸಮುದ್ರ, ಮರಲೆ.
ಮರ್ಲೆ.
ಸೊ ಈ ರೀತಿಯಾಗಿ ತುಂಬ ದೇವಸ್ಥಾನಗಳಿದ್ದಾವೆ. ಮುಗುಳುವಳ್ಳಿ ಇದೆ, ಹಲ್ಮಿಡಿ ಇದೆ, ಅಂಬಳೆ ಇದೆ. ಸೊ ಎಲ್ಲ ದೇವಸ್ಥಾನಗಳನ್ನ ಕೂಡ ಒಂದೆರಡು ದಿನ ಟೈಮ್ ಮಾಡಿಕೊಂಡು ನೀವು ಕೂಡ ನೋಡಿ ದರ್ಶನ ಮಾಡಿ. ಹೊಯ್ಸಳರ ಕಾಲದ ದೇವಸ್ಥಾನಗಳಿವೆಲ್ಲಾನು ನೋಡ್ತೀರಾ ಅಂತ ನಾನು ಭಾವಿಸ್ತೀನಿ. ಹೀಗೆ ನೋಡ್ತಾ ಇರಿ Just Kannadiga YouTube ಚಾನಲ್. ದಯವಿಟ್ಟು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ.